ಹೋಗ್ಬೇಕು ಕನ್ನಡ ಚಿತ್ರ ನೋಡಬೇಕು ಎಲ್ಲರೂ ಬೆಳೆಸ್ಬೇಕು ನೋಡಿ ಎಂಟರ್ಟೈನ್ ಮಾಡಿ ಚಿತ್ರರಂಗ ಇರೋದು ಹಿಂದಿಕ್ ಸರ್ ಎಂಟರ್ಟೈನ್ಮೆಂಟ್ಗೋಸ್ಕರ ಅದಕ್ಕೆ ನಾವೇನು ಮಾಡ್ತೀರಿ ಎಲ್ಲ ಜನ ಅನ್ನೋ ಎರಡು ಅಕ್ಷರ ಎಲ್ಲ ಏನ್ ಮಾಡ್ಬಿಟ್ಟಿದಾರತ್ತ ಫ್ಯಾನ್ಸನ್ನ ಎರಡು ಅಕ್ಷರ ಇಟ್ಕೊಂಡು ವಾರ ಅನ್ನೋ ಅಕ್ಷರ ತಗೊಂಡು ಎಲ್ಲ ಮರ್ಸ್ಬಿಟ್ಟಿದ್ದಾರೆ ಅದಕ್ಕೆ ಎಲ್ಲರಿಗೂ ಹೇಳೋದು ದ್ವೇಷ ಅನ್ನೇ ಅಕ್ಷರ ಬಿಡಿ ಸ್ನೇಹ ಅನ್ನೋ ಎರಡು ಅಕ್ಷರ ಇದು ಮಾಡ್ಕೊಳ್ಳಿ ಪ್ರೀತಿಯನ್ನು ಹೇಳೋ ಅಕ್ಷರ ಜನಕ್ಕೆ ಬುದ್ಧಿ ಅನ್ನೋ ಅಕ್ಷರ ಇದ್ದಾಗ ಎಲ್ಲ ಕರೆಕ್ಟ್ ಆಗಿರುತ್ತೆ ಈಗ ನಾವು ಅಂತೀವಿ ಅಷ್ಟೇ ರಿಯಲ್ ಫ್ಯಾಕ್ಟ್ ಹೇಳ್ತೀನಿ ಕೇಳಿ ಸತ್ಯ ಅನ್ನೋದು ಎರಡು ಅಕ್ಷರ ನಾ ನಾನು ಉಪ್ಪಿ ಫ್ಯಾನ್ ಆಗಿರಬಹುದು ಉಪ್ಪಿ ಅನ್ನೋದು ಎರಡು ಅಕ್ಷರ ಶಿವ ಅನ್ನೋದು ಎರಡು ಅಕ್ಷರ ರಾಜ್ ಅನ್ನೋದು ಎರಡು ಅಕ್ಷರ ಎಲ್ಲಾನು ಎರಡು ಅಕ್ಷರದಲ್ಲಿ ಇದೆ ಎಮ್ಮೆ ಅನ್ನೋದು ಎರಡು ಅಕ್ಷರ ಯಮ ಅನ್ನೋದು ಎರಡು ಅಕ್ಷರ ನನ್ನ ಹೆಸರು ಗಣಿ ಗಣಿ ಅನ್ನೋದು ಎರಡು ಅಕ್ಷರ ಈಗ ರಿಯಾಲಿಟಿ ಏನಂತ ಹೇಳ್ತಾರೆ ಎಲ್ಲ ಫ್ಯಾನ್ಸ್ ಅನ್ನ ಎರಡು ಅಕ್ಷರ ವಾರನ್ನ ಎರಡು ಅಕ್ಷರ ಮಾಡ್ತಾ ಇದ್ದಾರೆ ಅದೆಲ್ಲ ಯಾವುದು ಇಲ್ವೇ ಇಲ್ಲ ಯಾಕೆ ಅಂದ್ರೆ ಸ್ಟಾರ್ಸು ಅವ್ರ ಮನೆಯನ್ನು ಎರಡು ಅಕ್ಷರದಲ್ಲಿ ಆರಾಮಾಗಿ ಅನ್ನೋ ಎರಡು ಅಕ್ಷರ ಮಾಡಿಕೊಂಡು ಅನ್ನೋ ಎರಡು ಅಕ್ಷರ ನೋಡ್ತಾ ಇರ್ತಾರೆ ನಾವು ಫ್ಯಾನ್ಸ್ ಅನ್ನೋ ಎರಡು ಅಕ್ಷರ ನಾವೇನ್ ಮಾಡಬೇಕು ಬುದ್ಧಿಯನ್ನು ಎರಡು ಅಕ್ಷರ ಇಟ್ಕೊಬೇಕು ನಾನೇನ ದೇಶದ ಪಿ ಎಂ ಅನ್ನು ಎರಡು ಅಕ್ಷರ ಏನ ಆಗ್ಬಿಟ್ರೆ ಸರ್ ಎಲ್ಲಾರು ಮಾತು ಅನ್ನೋ ಎರಡು ಅಕ್ಷರಕ್ಕೆ ದುಡ್ಡು ಅನ್ನೋ ಎರಡು ಅಕ್ಷರ ಕೊಟ್ಬಿಟ್ಟು ಮಾತಾಡ್ಬೇಕು ಅವಾಗ ನೋಡೋಣ ಯಾರು ಏನೇನು ಕರೆಕ್ಟ್ ಆಗಿ ಮಾತಾಡ್ತಾರೆ ಏನು ಎತ್ತ ಅಂತ ಮನುಷ್ಯ ಮಾತು ಅನ್ನೋದು ಎರಡು ಅಕ್ಷರ ತುಂಬಾ ಇಂಪಾರ್ಟೆಂಟ್ ನಾನು ಪ್ರೀತಿ ಪ್ರೀತಿಯನ್ನು ಎರಡು ಅಕ್ಷರ ಇಟ್ಕೊಳ್ಳಿ ದ್ವೇಷ ಅನ್ನೋ ಎರಡು ಅಕ್ಷರ ಬಿಡಿ ನಾನು ಅನ್ನೋದು ಎರಡು ಅಕ್ಷರ ಬಿಡಿ ನಾವು ಅಂತ ಹೇಳಿ ಅವಾಗ ಎಲ್ಲ ಬರುತ್ತೆ ನಾಡು ಅನ್ನೋದು ನಮ್ ನಾಡು ನಾಡು ನುಡಿ ಏನಿದೆ ಎಲ್ಲ ಎರಡು ಅಕ್ಷರದಿಲ್ಲ ಎಲ್ಲೇ ಹೋದ್ರು ಏನೇ ಆದ್ರೂ ಬೆಂಕಿಯನ್ನು ಎರಡು ಅಕ್ಷರ ಯಾರು ಹಾಕಕ್ಕೆ ಹೋಗ್ಬೇಡಿ ಅದಕ್ಕೆ ನೀರು ಅನ್ನ ಎರಡು ಅಕ್ಷರ ಹಾಕಿ ಎಲ್ಲೇ ಬೆಂಕಿ ಅನ್ನ ಎರಡು ಅಕ್ಷರ ಹಾಕುವ ಅದಕ್ಕೆ ತುಪ್ಪ ಅನ್ನ ಎರಡು ಅಕ್ಷರ ಹಾಕಿದ್ರೆ ಏನಾಗುತ್ತೆ ಬೆಂಕಿ ಹಂಗೆ ಉದ್ಭವ ಆಗ್ಬಿಡುತ್ತೆ ನೀರು ಅನ್ನ ಎರಡು ಅಕ್ಷರ ಹಾಕ್ಬೇಕು ಪ್ರೀತಿ ಎರಡು ಅಕ್ಷರದಲ್ಲಿ ಅದಕ್ಕಿಂತ ಹೆಚ್ಚಾಗಿ ನಮ್ಮ ಜನಗಳು ಫ್ಯಾನ್ಸ್ ಅನ್ನು ಎರಡು ಅಕ್ಷರ ಬುದ್ಧಿಯನ್ನು ಎರಡು ಅಕ್ಷರ ಇಟ್ಕೊಬೇಕು ತಾಳ್ಮೆಯನ್ನ ಎರಡು ಅಕ್ಷರ ಇಟ್ಕೊಬೇಕು ಅವಾಗ ನಮ್ಮ ಸಿನಿಮಾ ಮೂವಿ ಅನ್ನೋ ಎರಡು ಅಕ್ಷರ ಸಕ್ಕದಾಗಿರುತ್ತೆ ಸೂಪರ್ ಹಿಟ್ ಆಗಿರುತ್ತೆ ಇವತ್ತು ಫಾರ್ಟಿ ಫೈವ್ ಅನ್ನೋದು ಎರಡು ಅಕ್ಷರ ಇದೆ ಜನ್ಯಾಸಲ್ಲಿ ಎರಡು ಅಕ್ಷರ ಇದೆ ಉಪ್ಪಿ ಅನ್ನೋದ್ರಲ್ಲಿ ಎರಡು ಅಕ್ಷರ ಇದೆ ಶಿವಹೊನ್ನದಲ್ಲಿ ಎರಡು ಅಕ್ಷರ ಇದೆ ರಾಜ್ ಹನ್ನದಲ್ಲಿ ಎರಡು ಅಕ್ಷರ ಇದೆ ಇವತ್ತು ಇಪ್ಪತ್ತೈದನೇ ತಾರೀಕು ಇಪ್ಪತ್ತೈದರಲ್ಲಿ ಎರಡು ಅಕ್ಷರ ಇದೆ ಅಷ್ಟೇ ಸರ್ ವಿಶೇಷತೆ ಅದ್ರ ಬಗ್ಗೆ ಏನಂದ್ರೆ ಅದು ತುಂಬಾ ಖುಷಿ ಆಗುತ್ತೆ ಸರ್ ಎಕ್ಸ್ಪೀರಿಯನ್ಸ್ ಎಸ್ಪ್ಲೇನ್ ಅಂತ ಹೇಳ್ತಾರಲ್ಲ ಪ್ರತಿಯೊಬ್ಬರಿಗೂ ಹೇಳೋದಷ್ಟೇ ಈ ಲೈಫನ್ನು ಎರಡು ಅಕ್ಷರದಲ್ಲಿ ತಾಳ್ಮೆ ಅನ್ನ ಎರಡು ಅಕ್ಷರ ಇಟ್ಕೊಂಡ್ರೆ ಎಲ್ಲರೂ ಪ್ರೀತಿ ವಿಶ್ವಾಸ ಎರಡು ಇರ್ತಾರೆ ಸರ್ ಅದೆಲ್ಲ ಏನಂದ್ರೆ ಅವರೆಲ್ಲ ಸಕಲ ಕಲಾ ಒಲ್ಲೊಬ್ರು ಸರ್ ಅವರು ಆಕ್ಟಿಂಗ್ ನೀವು ನೋಡಿದ್ರೆ ಹಾಗೆ ಎಷ್ಟೋ ಸಿನಿಮಾ ಮಾಡಿದ್ದಾರೆ ಅದೆಲ್ಲ ಮಾಡ್ಬೇಕಂದ್ರೆ ಒಂದು ಚಾಲೆಂಜಿಂಗ್ ಆಗಿರುತ್ತೆ ದೇವರಾಣಿ ಹೇಳ್ಬೇಕು ಅನ್ನೋ ಅವ್ರು ಮಾಡಿರೋ ಪಾತ್ರನೇ ಇಲ್ಲ ಎಷ್ಟೊಂದು ಪಾತ್ರ ಮಾಡ್ಬಿಟ್ಟಿದ್ದಾರೆ ಈ ಕಡೆ ಆತರ ಪಾತ್ರ ಮಾಡೋಕ್ಕೂ ರೆಡಿ ಈ ಕಡೆ ಜೋಗಿ ಪಾತ್ರ ಮಾಡೋಕ್ಕೂ ರೆಡಿ ನಮ್ ಜೊತೆ ಪ್ರೀತ್ಸೆ ಪಾತ್ರ ಮಾಡೋಕ್ಕೂ ರೆಡಿ ಎಲ್ಲ ಥರ ಲವ ಖುಷಿ ಆಗಿದ್ದಾರೆ ಅವರು ಈಗ ಕಾಂಬೋ ಬಂದು ಫಾರ್ಟಿ ಫೈವ್ ಬಂದಿದ್ದಾರೆ ಅವರಿಬ್ಬರನ್ನ ನೋಡೋದಕ್ಕೆ ಪ್ರೀತ್ಸೆ ಆಗಿದ್ದಾರೆ ಇಬ್ರು ಕಾಂಬೋ ನೋಡೋದಕ್ಕೆ ತುಂಬಾ ಖುಷಿ ಆಗುತ್ತೆ ಅವರಿಬ್ರು ಡಾರ್ಲಿಂಗ್ಸ್ ಅಂತಾರೆ ಅವರಿಬ್ರುಗಳಿಗೆ ನಾವು ಡಾರ್ಲಿಂಗ್ಸ್ ಇದ್ದಂಗೆ ಇನ್ನು ಎಂಟ್ರಿ ರಾಜೀರ್ ಬಂದಿದ್ದಾರೆ ಅವ್ರ ನಮ್ಮ ತರ ನ್ಯಾಚುರಲ್ ಸ್ಟಾರ್ ಸರ್ ನ್ಯಾಚುರಲ್ ಆಗಿದ್ದಾರೆ ಅವರಿಬ್ರು ಸ್ಟಾರ್ಸ್ಗಳ ಮಧ್ಯೆ ಹೆಂಗೆ ಆ ನೈಜ ವ್ಯಕ್ತಿ ಹೆಂಗ್ ಹೋಗ್ತಾರೋ ಅದೇ ತರ ರಾಜೀಶ್ ಶೆಟ್ಟೋರ್ ಅದೇ ಹೇಳಿದ್ನಲ್ಲ ರಾಜನ್ ಎರಡು ಅಕ್ಷರ ಇದೆ ತುಂಬಾ ಖುಷಿ ಆಗುತ್ತೆ ಅದೇ ಗಣಿ ಗಣಿಯನ್ನು ಎರಡು ಅಕ್ಷರ ಅದನ್ನ ಹೆಸರು ಥ್ಯಾಂಕ್ ಯು ಸೊ ಮಚ್ ಯು